Hi friend, welcome to my channel. Friend, ಇದನ್ನು ನಾವು ಪಡವಲಕಾಯ್ದು ಗ್ರೇವಿ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರಾಗಿದೆ, ತುಂಬ ತಂಪು ಕೂಡ ಇದು. ಇದನ್ನು ಮಾಡೋ ವಿಧಾನ ನೋಡಿ ಬೇಗ ಮಾಡೋದಂತ. ನಾನು ಮೂರು ಪಡವಲಕಾಯಿ ತೊಗೊಂಡಿದ್ದೀನಿ. ಅದಕ್ಕೆ ಬೇಕಾದಂಥ ಅದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ ಇವಾಗ ನೀಟಾಗಿ ತೊಳೆದು ತೊಗೊಂಡು ಇಟ್ಕೊಂಡಿದ್ದೀನಿ. ತುಂಬ ಹೆಲ್ತಿ ಕೂಡ ಇದು. ಈಗ ನನ್ನ ಪಾನ್ಗೆ ಒಂದು ಕುಕ್ಕರ್ಗೆ ಆಯಿಲ್ ಹಾಕಿದ್ದೀನಿ ಸ್ವಲ್ಪವ. ಅದಕ್ಕೆ ಇವಾಗ ಸೈಡಲ್ಲಿ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಅರಿಶಿಣ ಹಾಕ್ಕೊಂಡು ರುಬ್ಕೊಳ್ಳೋಣ. ಇದನ್ನು ರುಬ್ಬಿಟ್ಕೊಂಡು ಇದನ್ನು ಈಗ ನೋಡಿ ಸ್ವಲ್ಪ ನೀರು ಹಾಕೊಂಡು ಸೇರಿಸ್ಕೊಂಡು ರುಬ್ಕೊಳ್ಳೋಣ. ರುಬ್ಕೊಂಡು ಈಗ ನೋಡಿ ರುಬ್ಬಾಗಿದೆ. ಇವಾಗ ಪಾನಿಗೆ ಆಯಿಲ್ ಹಾಕಿದ್ವಲ್ಲ, ಅದಕ್ಕೆ ಸಾಸಿವೆ ಹಾಕ್ಬಿಟ್ಟು ಮತ್ತು ರುಬ್ಬಿರೋ ಇದರಲ್ಲಿ ರುಬ್ಬಿದ್ವಲ್ಲ ಜೀ ಈರುಳ್ಳಿ ಎಲ್ಲನೂ ಅದನ್ನು ಹಾಕ್ಕೊಳ್ಳೋಣ ನೀಟಾಗಿ. ಈಗ ಅದನ್ನೆಲ್ಲನೂ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ಫ್ರೈ ಮಾಡಿಕೊಂಡು ಫ್ರೈ ಆಗಲಿ. ಈಗ ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಇದಕ್ಕೆ ಸೇರಿಸ್ಕೊಳ್ಳೋಣ. ಇದು ತುಂಬ ಒಳ್ಳೆಯದು. ಮತ್ತು ಕಾಮಾಲೆಗೆ ಚಿಕಿತ್ಸೆಗೆ ಇದನ್ನು ಇದು ಯೂಸ್ ಮಾಡ್ತಾರೆ. ಮತ್ತು ಪಡವಲಕಾಯಿ ಮಧುಮೇಹ ಇದೆಯಲ್ಲ, ಶುಗರ್ ಇದೆಯಲ್ಲ, ಅವ್ರಿಗೂ ಕೂಡ ಒಳ್ಳೆಯದು. ಹೃದಯದ ಆರೋಗ್ಯವನ್ನು ಕೂಡ ಇದು ಸುಧಾರಿಸುತ್ತೆ. ದೇಹವನ್ನು ಅಂತ ನಿರ್ವಿಷ್ಟಗೊಳಿಸುತ್ತದೆ ನಿರ್ವಿಷಗೊಳಿಸುತ್ತೆ. ತೂಕ ನಷ್ಟ ಕೂಡ ವೆಯ್ಟ್ ಲಾಸ್ಗೂ ಒಳ್ಳೆಯದು. ನೋಡಿ ಈ ರೀತಿ ಸಣ್ಣದಾಗಿ ಹೆಚ್ಚಿಟ್ಟಿದ್ದೀನಿ ಅದನ್ನು. ಮತ್ತು ಮಲಬದ್ಧತೆ ಇದೆಯಲ್ಲ, ಅದಕ್ಕೂ ಕೂಡ ಇದು ಒಳ್ಳೆಯದು. ಅದನ್ನು ಕಂಟ್ರೋಲ್ ಮಾಡುತ್ತೆ ಮಲಬದ್ಧತೆಯನ್ನು. ನೀರಂಶ ಜಾಸ್ತಿ ಇದೆಯಲ್ಲ, ಹಾಗಾಗಿ ಡಿಹೈಡ್ರೇ ಬಾಡಿ ಡಿಹೈಡ್ರೇಷನ್ ಆಗಿದೆ, ಆ ಡಿಹೈಡ್ರೇಷನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಈಗ ನಾನು ಅದನ್ನು ಹಾಕ್ಕೊಂಡು ನೀಟಾಗಿ ಎಲ್ಲನೂ ಇದನ್ನು ಎಲ್ಲ ಫ್ರೈ ಮಾಡೋಣ. ಇದನ್ನು ಇಂಗ್ಲೀಷಲ್ಲಿ ಸ್ನೇಕ್ ಗಾರ್ಡ್ ಅಂತಲೂ ಕರೀತಾರೆ. ಏನಕ್ಕಂದರೆ ಇದು ಹಾವಿನ ರೀತಿ ಉದ್ದಕ್ಕಿರೋದ್ರಿಂದ ಇದನ್ನು ಸ್ನೇಕ್ ಗಾರ್ಡ್ ಅಂತ ಕರೀತಾರೆ ಪಡವಲಕಾಯಿನ. ಮತ್ತು ಇದರಲ್ಲಿ ನಿತ್ಯ ಬಳಸುವ ತರಕಾರಿಗಳು ಇದು ಅಗ್ರಸ್ಥಾನವನ್ನು ಪಡೆದಿದೆ, ತುಂಬ ಒಳ್ಳೆಯದು. ಈಗ ನಾನು ಕಡಲೆಕಾಳು ಮತ್ತು ಬಟಾಣಿ ಕಾಳು ಕೂಡ ನೆನೆಸಿಟ್ಟಿದ್ದೆ, ಅದನ್ನು ಕೂಡ ಅದನ್ನು ಸೇರಿಸ್ತಾ ಇದ್ದೀನಿ. ಇವಾಗ ನೀಟಾಗಿ ಒಂದು ಕಡೆಯಿಂದ ಎಲ್ಲನೂ ಫ್ರೈ ಮಾಡೋಣ. ಫ್ರೈ ಮಾಡ್ಕೊಂಡು ಇದು ಹೃದಯ ಸಂಬಂಧಿ ಕಾಯಿಲೆಗೂ ಕೂಡ ಇದು ಒಳ್ಳೆಯದು. ಮತ್ತು ಬಿ ಪಿ ಇದ್ದರೆ ರಕ್ತದೊತ್ತಡ ಅದನ್ನು ಕೂಡ ಸಮತೋಲನಕ್ಕೆ ಇರಿಸುತ್ತೆ, ಹೃದಯಕ್ಕೂ ಒಳ್ಳೆಯದು. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಈಗ ನೀಟಾಗಿ ಹಸಿ ಸ್ಮೆಲ್ ಹೋಗಲಿ ಅಂತ ನೀಟಾಗಿ ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ. ಪ್ರತಿದಿನ ಇದನ್ನು ಸ್ವಲ್ಪ ಇದ್ರ ನೀರು ಕುಡಿತಾ, ಪಡವಲಕಾಯ್ದು ನೀರು ಸ್ವಲ್ಪ ಜ್ಯೂಸ್ ಮಾಡಿಕೊಂಡು ಕುಡಿಯೋರು ಕುಡಿತಾರೆ. ಇದು ಅಜೀರ್ಣತೆ, ಮಲಬದ್ಧತೆಯನ್ನು ಕಡಿಮೆ ಮಾಡುತ್ತೆ. ಮತ್ತು ಕರುಳಿನ ಚಲನೆಯನ್ನು ಕೂಡ ಇದು ಸುಧಾರಿಸುತ್ತೆ. ಮಲ ವಿಸರ್ಜನೆ ಆಗಲು ಸುಲಭಗೊಳಿಸುತ್ತೆ. ಈ ಒಂದು ಜಾರಿಗೆ ನಾನು ತೆಂಗಿನಕಾಯಿ ಸ್ವಲ್ಪ ಹುರ್ಗಡ್ಲೆ ಹಾಕೊಂಡಿದ್ದೀನಿ, ಏಕೆಂದರೆ ಗ ಗಟ್ಟಿ ಸ್ವಲ್ಪ ಗ್ರೇವಿ ಗಟ್ಟಿ ಬರಬೇಕಲ್ಲ, ಅದಕ್ಕೋಸ್ಕರನೇ. ಪಡವಲಕಾಯಿ ರಸ ಕುಡಿಯೋದ್ರಿಂದ ಹೊಟ್ಟೆನೂ ಕೂಡ ಸಮಸ್ಯೆ ನಿವಾರಣೆ ಆಗುತ್ತೆ. ಈಗ ಟೊಮೆಟೊ ಹೆಚ್ಕೊಂಡು ಅದನ್ನು ಕೂಡ ಹಾಕಿದ್ದೀನಿ. ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಇದು ತುಂಬ ತಂಪು ಕೂಡ ಇದು. ಈಗ ಇದಕ್ಕೆ ಖಾರ ರುಬ್ಬಾಯಿತು. ಇದಕ್ಕೆ ಸ್ವಲ್ಪ ಒಂದು ಲವಂಗ, ಎರಡು ಲವಂಗ ಮತ್ತು ಒಂಚೂರು ಚಕ್ಕೆ, ಒಂದು ಅರ್ಧ ಕಾಲು ಅರ್ಧ ಟೀ ಸ್ಪೂನು ಮೆಣಸಿನ ಪೌಡ್ರನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸಾಂಬಾರು, ಬೇಳೆ ಸಾಂಬಾರು ಪೌಡ್ರು ಅದನ್ನು ಕೂಡ ಈಗ ರುಬ್ಬಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈಗ ನಾವು ರುಬ್ಬಿರೋಂಥ ಮಸಾಲೆನ ಇದಕ್ಕೆ ಸೇರಿಸ್ಕೊಳ್ಳೋಣ. ತುಂಬ ಬೇಗ ಆಗುತ್ತೆ. ಮತ್ತು ಶುಗರು ಕೂಡ ಇದು ಕಂಟ್ರೋಲ್ ಮಾಡುತ್ತೆ. ತುಂಬ ಸೋರೆಕಾಯಿಲಿ ಕಡಿಮೆ ಕ್ಯಾಲೋರಿ ಇದೆ, ಜ ತುಂಬ ಒಳ್ಳೆಯದು ಕೂಡ. ಕಣ್ಣಿನ ಕಾಮಾಲೆ ಇದೆಯಲ್ಲ, ಅದಕ್ಕೂ ಪಥ್ಯಾಹಾರವಾಗಿದೆ ಇದು. ಈಗ ಕಣ್ಣು ಉಗುರುಗಳೆಲ್ಲ ಹಳದಿ ಆಗಿದ್ದರೆ ಕೂಡ ಜಾಂಡೀಸು ಅಥವಾ ಕಾಮಾಲೆಗೆ ಇದು ಉತ್ತಮ ಔಷಧಿಯಾಗಿದೆ. ಇವು ಕೂಡ ಮನೆಗೆ ಮಕ್ಕಳು ದೊಡ್ಡವರೆಲ್ಲ ಇಷ್ಟಪಟ್ಟು ಕೂಡ ತಿಂತಾರೆ. ಮಕ್ಕಳಿಗೆಲ್ಲ ಬಾಕ್ಸ್ಗೆಲ್ಲ ಹಾಕ್ಬೋದು, ಲಂಚ್ ಬಾಕ್ಸ್ಗೆ. ಮತ್ತು ಇದನ್ನು ಚಿಕ್ಕವರಿಂದ ದೊಡ್ಡವರೆಲ್ಲ ಇಷ್ಟಪಟ್ಟು ತಿಂತಾರೆ. ಕೊತ್ತಂಬರಿ ಸೊಪ್ಪಿನೊಂದಿಗೆ ಸೇವಿಸಿ ಕೂಡ ಇದನ್ನು ದಿನಕ್ಕೆ ಎರಡು ಮೂರು ಬಾರಿ ಮನೆ ಮದ್ದಾಗಿ ಇದನ್ನು ಕಾಮಾಲೆ ರೋಗಕ್ಕೆ ತಿನ್ನೋದಕ್ಕೆ ಡಾಕ್ಟ್ರ್ ಹೇಳ್ತಾರೆ. ಹಸಿ ಮಸಾಲೆ ಸ್ಮೆಲ್ ಹೋಗಲಿ ಈ ಥರ ನಾವು ಫ್ರೈ ಮಾಡ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಸಾಲ್ಟನ್ನು ಸೇರಿಸ್ಕೊಂಡ್ರೆ ಎಲ್ಲ ಆರಾ ಚೆನ್ನಾಗಿ ಉಪ್ಪು ಖಾರ ಹಿಡಿಯುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದು ನೀರು ಮತ್ತು ನಾರಿನ ಜೊತೆ ಪ್ರಮುಖ ಪೋಷಕಾಂಶಗಳನ್ನು ಹೊಂದಿದೆ. ಆದ್ದರಿಂದ ನೀವು ನೈಸರ್ಗಿಕವಾಗಿ ನೈಸರ್ಗಿಕವಾಗಿ ಆರಾಮಾಗಿ ಏನೂ ಸೈಡ್ ಎಫೆಕ್ಟ್ ಇಲ್ದೇ ನಾವು ವೆಯ್ಟ್ ಲಾಸು ಕೂಡ ಆಗುತ್ತೆ ಇದರಲ್ಲಿ. ಇದು ಜ್ಯೂಸು ಕೂಡ ಕುಡಿತಾರೆ. ಇವಾಗ ನಾವು ಈಗ ನಾವು ಸ್ವಲ್ಪ ಜಾರ್ ರೀತಿಯೆಲ್ಲ ಅದೇ ರುಬ್ಬಿದ್ವಲ್ಲ, ಅದನ್ನು ತೊಳೆದು ಕೂಡ ಇದನ್ನು ನೀರಲ್ಲಿ ಸೇರಿಸ್ಕೊಂಡು ಇದಕ್ಕೆ ಹಾಕ್ಕೊಳ್ಳೋಣ ನಾವು. ತುಂಬ ಒಳ್ಳೆಯದಾಗಿ ಚೆನ್ನಾಗಿ ಬರುತ್ತೆ. ಇವಾಗ ಈಗ ನೀಟಾಗಿ ಎಲ್ಲನೂ ಕೂಡ ಎಲ್ಲನೂ ಒಂದು ಕಡೆಯೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಒಳ್ಳೆಯದು, ತಂಪು ಕೂಡ. ಬೇಸಿಗೆಗೆಲ್ಲ ಇದನ್ನು ಉಪಯೋಗಿಸ್ಬೋದು ಆರಾಮಾಗಿ. ಏಕೆಂದರೆ ಬೇಸಿಗೆಲಿ ತುಂಬ ಬಿಸಿಲಿರೋದ್ರಿಂದ ಹೀಟಾಗಿರ್ತದೆ ಬಾಡಿ ಎಲ್ಲವ. ಇದು ತಂಪಾಗಿರೋದ್ರಿಂದ ಆರಾಮಾಗಿ ಬೆಳಿಗ್ಗೆ ಹೊತ್ತು ಇದನ್ನು ತಿಂಡಿಗೆ ದೋಸೆ, ಇಡ್ಲಿ, ಚಪಾತಿ, ಪೂರಿ ಎಲ್ಲಕ್ಕೂ ಇದು ಆಗುತ್ತೆ. ತುಂಬ ಇಷ್ಟಪಟ್ಟು ಕೂಡ ತಿಂತಾರೆ ಮಕ್ಕಳೆಲ್ಲ. ಬಾಕ್ಸ್ಗೆಲ್ಲ ಹಾಕ್ಬೋದು, ಲಂಚ್ ಬಾಕ್ಸ್ಗೆ. ಚಿಕ್ಕವರಿಂದ ದೊಡ್ಡವ್ರವರೆಗೆ ಇಷ್ಟಪಡ್ತಾರೆ. ನಾನು ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲೆ ಪೌಡ್ರು ಕೂಡ ಹಾಕೊಂಡಿದ್ದೀನಿ, ಏಕೆಂದರೆ ಟೇಸ್ಟು ಚೆನ್ನಾಗಿದೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಅಂತವ. ಈಗ ಈ ರೀತಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಬಿಟ್ಟು ಇವಾಗ ನಾವು ಅದಕ್ಕೆ ಕುಕ್ಕರ್ ಮುಚ್ಚಳನ್ನು ಕೂಡ ಹಾಕೋಬೋದು. ಇಲ್ಲ ಇನ್ನೊಂದು ಸ್ವಲ್ಪ ಹೀಗೆ ಬೇಯಲಿ ಅಂತಂದರೆ ಆರಾಮಾಗಿ ಅದು ಬಿಡ್ಬೋದು. ಈಗ ನಾನು ಕುಕ್ಕರ್ ಹಾಕ್ತಾಯಿದ್ದೀನಿ, ಮುಚ್ಚಳ ಹಾಕ್ತಾಯಿದ್ದೀನಿ. ಇದೇ ರೀತಿ ನೀವು ಕೂಡ ಮನೇಲಿ ಮಾಡಿ ಮಕ್ಕಳು ಇಷ್ಟಪಟ್ಟು ತಿಂತಾರೆ ನೋಡಿ. ಎಲ್ಲ ಆಗಿದೆ ಇವಾಗ ತುಂಬ ನೋಡಿ, ಎಲ್ಲ ಹದವಾಗಿ ಬಂದಿದೆ, ಒಳ್ಳೆಯ ಕನ್ ಕನ್ಸಿಸ್ಟೆನ್ಸಿಲಿದೆ. ಮತ್ತು ಮಕ್ಕಳಿಗೆಲ್ಲ ಬಾಕ್ಸ್ಗೆಲ್ಲ ಹಾಕ್ಕೊಡ್ಬೋದು, ಅವರು ಕೂಡ ಎಲ್ಲ ಇಷ್ಟಪಟ್ಟು ತಿಂತಾರೆ. ನೀವು ಕೂಡ ಇದೇ ರೀತಿ ಆರಾಮಾಗಿ ಮನೇಲಿ ಮಾಡಿಕೊಂಡು ತಿನ್ನಿ. ತುಂಬ ಎಷ್ಟು ಚೆನ್ನಾಗಿದೆ ನೋಡಿ. ನಾನು ತಟ್ಟೆಗೆ ದೋಸೆ ಬಡಿಸ್ತಾಯಿದ್ದೀನಿ. ದೋಸೆಗೆ ಕಾಂಬಿನೇಷನಾಗಿ ಈ ರೀತಿ ಒಂದ್ರ ಮೇಲೆ ಒಂದು ಜೋಡಿಸೋಣ. ತಟ್ಟೆಗೆ ಹಾಕ್ಕೊಂಡು ಅದನ್ನು ಗ್ರೇವಿ ಹಾಕೊಳ್ಳೋಣ. ತುಂಬ ಟೇಸ್ಟಾಗಿ ಚೆನ್ನಾಗಿ ಕಾಂಬಿನೇಷನ್ ದೋಸೆ ಮಾಡಿದ್ದೀನಿ ನಾನು. ಚಪಾತಿ ಪೂರಿ ಸಹ ಕೂಡ ಮಾಡ್ಬೋದು, ರೊಟ್ಟಿ ಎಲ್ಲನೂ. ನಾನು ದೋಸೆ ಮಾಡಿದ್ದೀನಿ, ನೀವು ಕೂಡ ಇದೇ ರೀತಿ ಮಾಡ್ಕೊತೀನಿ. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನೆಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಸೂಪರಾಗಿದೆ ನೋಡಿ. ವಾವ್, ಸೂಪರಾಗಿದೆ. ನೋಡ್ತಿದ್ರೆ ಹಾಗೆ ವಾವ್, ಬಾಯಲ್ಲಿ ನೀರೇ ಬರ್ತಿದೆ. ಈ ರೀತಿ ಮಸಾಲೆ ದೋಸೆ ರೀತಿ ರೋಸ್ಟ್ ಮಾಡಿ ರೋಸ್ಟಾಗಿ ಚಪಾತಿ ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ. Thank you.